ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ ಅವಿನಾಶ್ ಮತ್ತು malavika aninash ಜೋಡಿ ಅದೆಷ್ಟೋ ದಂಪತಿಗಳಿಗೆ ಎಂದಿಗೂ ಸ್ಫೂರ್ತಿಯಾಗಿದ್ದಾರೆ. ಗಂಡ ಹೆಂಡತಿ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಒಳ್ಳೆ ಸ್ನೇಹಿತರಾಗಿರೋದೇ ಸುಖ ಸಂಸಾರದ ಗುಟ್ಟು ಅನ್ನೋದನ್ನ ಇವರೇ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ಈಗೀಗೆಲ್ಲ ಪ್ರೀತಿಸಿ ಮದುವೆಯಾದವರು ಮೂರು ಮತ್ತೊಂದು ದಿನಕ್ಕೆ ಸಂಬಂಧ ಕಟ್ ಮಾಡ್ಕೊಳ್ಳೋರಿದ್ದಾರೆ. ಇಂಥವರಿಗೆಲ್ಲ ಇವರೇ ಸ್ಫೂರ್ತಿ, ಇವರ ಬದುಕೇ ಆದರ್ಶ. ಯಾಕಂದ್ರೆ ಇವರಿಗೆ ಬಂದಿರೋ ಸ್ಥಿತಿ ಬಹುಶಃ ಕನ್ನಡ ಸಿನಿಮಾ ರಂಗದಲ್ಲಿ ಯಾರಿಗೂ ಇಲ್ಲ ಅನ್ಸುತ್ತೆ. ಇವರು ಅನುಭವಿಸ್ತಾ ಇರೋ ನೋವು ಯಾರೂ ಅನುಭವಿಸ್ತಾ ಇಲ್ಲ. ಹೊರಗಡೆ ಸದಾ ಖುಷಿ ಖುಷಿಯಾಗಿರೋ ಅವಿನಾಶ್ ಮತ್ತು ಮಾಳವಿಕಾ ಮನಸ್ಸೊಳಗೆ ಬೆಟ್ಟದಷ್ಟು ನೋವು ತುಂಬಿಕೊಂಡಿದ್ದಾರೆ. ನಮ್ಮ ಜೊತೆಗೆ ಒಂದೇ ಒಂದು ದಿನವೂ ನಮ್ಮ ಮಗ ಖುಷಿ ಪಡ್ತಿಲ್ವಲ್ಲ ಅನ್ನೋ ನೋವು ಯಾತನೆ ಸದಾ ಕಾಡ್ತಾ ಇರುತ್ತೆ. ಯಾಕಂದ್ರೆ ಎಲ್ಲವೂ ಸರಿಯಾಗಿದ್ದಿದ್ರೆ ಅವಿನಾಶ್ ಮತ್ತು ಮಾಳವಿಕಾ ಮಗ ಹೆಗಲೆತ್ತರಕ್ಕೆ ಬೆಳೀತಿದ್ದ. ಅಪ್ಪ ಅಮ್ಮನನ್ನ ನಾನೇ ನೋಡ್ಕೋತೀನಿ ಅನ್ನೋ ಧೈರ್ಯ ತುಂಬ್ತಾ ಇದ್ದ. ಆದ್ರೆ ಭಗವಂತನಿಗೆ ಅದೇನ್ ಸಿಟ್ಟಿತೋ ಗೊತ್ತಿಲ್ಲ, ಇದ್ದೊಬ್ಬ ಮಗನನ್ನ ವಿಕಲಚೇತನನ್ನಾಗಿ ಮಾಡ್ದ. ಅವಿನಾಶ್ ಹಾಗೂ ಮಾಳವಿಕಾ ಸಿಕ್ಕಾಪಟ್ಟೆ ಗಟ್ಟಿ ವ್ಯಕ್ತಿತ್ವದವರು. ಯಾವತ್ತೂ ಕೂಡ ತಮ್ಮ ನೋವನ್ನ ಇನ್ನೊಬ್ಬರ ಮುಂದೆ ಹೇಳ್ಕೊಂಡವರಲ್ಲ. ಆದ್ರೆ ಮಗನ ವಿಷಯ ಬಂದ್ರೆ ಭಾವುಕರಾಗಿ ಹೋಗ್ತಾರೆ. ಕಣ್ಣೀರು ಅನ್ನೋದು ಆಟೋಮೆಟಿಕ್ ಆಗಿ ಕಣ್ ತುಂಬ್ಕೊಂಡ್ಬಿಡುತ್ತೆ. ಅವಿನಾಶ್ ಹಾಗೂ ಮಾಳವಿಕಾ ಮಗನ ಪರಿಸ್ಥಿತಿ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಹೆಂಡತಿ ಬಸುರಿ ಅಂದಾಗ ಪ್ರತಿಯೊಬ್ಬ ಗಂಡ ಹೆಂಡತಿಗೂ ಬೆಟ್ಟದಷ್ಟು ಖುಷಿಯಾಗಿರುತ್ತೆ. ನಮ್ಮ ಮಗು ಹಾಗಿರುತ್ತೆ ಹೀಗಿರುತ್ತೆ ಅಂತ ಹತ್ತಾರು ಕನ್ಸ್ ಕಂಡಿರ್ತಾರೆ. ಗಂಡೋ ಹೆಣ್ಣೋ ಗೊತ್ತಿಲ್ಲ, ಆದರೆ ನಮಗೊಂದು ಹೊಸ ಜೀವ ಬರುತ್ತೆ ಅನ್ನೋ ಹುಮ್ಮಸ್ಸಲ್ಲಿ ದಿನ ದೂಡ್ತಿರ್ತಾರೆ. ನಟಿ malavika aninash ವಿಷಯದಲ್ಲೂ ಇದೇ ಆಗಿತ್ತು. ಮಾಳವಿಕಾ ಗರ್ಭಿಣಿಯಾದಾಗ ತುಂಬಾನೇ ಖುಷಿ ಪಟ್ಟಿದ್ರು. ಆದ್ರೆ ಆ ಭಗವಂತನಿಗೆ ಇವರ ಖುಷಿ ನೋಡೋದಕ್ಕೆ ಆಗ್ಲಿಲ್ವೋ ಏನೋ. ಮಗನನ್ನೇನೋ ಕೊಡೋದ್ ಕೊಟ್ಟ, ಆದ್ರೆ ವಿಶೇಷ ಚೇತನ ಮಗನನ್ನ ಕರುಣಿಸಿ ಬಿಟ್ಟ. ಮಗ ಹುಟ್ಟಿದಾಗಲೇ ಸ್ವಲ್ಪ ಅನುಮಾನ ಶುರುವಾಗಿತ್ತು. ನೋಡೋಣ, ದೇವ್ರು ಆಡ್ಸಿದಂತೆ ಆಗ್ಲಿ, ಮುಂದೆ ಹುಷಾರಾಗಬಹುದು ಅಂತ ಬೆಟ್ಟದಷ್ಟು ಕನ್ಸ್ ಕಟ್ಕೊಂಡು ಮಗನನ್ನ ಸಾಕೋದಕ್ಕೆ ಶುರು ಮಾಡಿದ್ರು. ಆದ್ರೆ ಕನಸು ನನಸಾಗ್ಲೇ ಇಲ್ಲ. ಇವತ್ತಿಗೂ ಕೂಡ ಕನಸು ಕನಸಾಗೆ ಉಳಿಯಿತು. ಆತ್ಮೀಯರೇ, ಎಲ್ಲ ಗರ್ಭಿಣಿಯರಿಗೂ ಐದನೇ ತಿಂಗಳಲ್ಲಿ ಒಂದು ಟೆಸ್ಟ್ ಮಾಡಿಸ್ತಾರೆ. ಮಗುವಿಗೇನಾದ್ರೂ ತೊಂದರೆ ಇದೆಯಾ, ಬೆಳವಣಿಗೆಯಲ್ಲಿ ಕೊರತೆ ಇದ್ರೆ ಆ ಟೆಸ್ಟ್ನಲ್ಲಿ ಕಂಡು ಹಿಡಿತಾರೆ. ಒಂದು ವೇಳೆ ಏನಾದ್ರೂ ಸಮಸ್ಯೆಗಳು ಇದ್ರೆ ಆ ಮಗುವನ್ನ ಇಟ್ಕೋಬೇಕಾ ಅಥವಾ ಬೇಡವಾ ಅನ್ನೋ ಆಪ್ಷನ್ ಕೂಡ ಇರುತ್ತೆ. ಆದ್ರೆ ಆ ಸ್ಕ್ಯಾನಿಂಗ್ನಲ್ಲೂ ವೈದ್ಯರು ನಮಗೇನು ಹೇಳಲಿಲ್ಲ. ಆತ್ಮೀಯರೇ, ಪ್ರೀಮೆಚೂರ್ ಮಕ್ಕಳಿಗೆ ಕೆಲವು ಸಮಸ್ಯೆ ಇರುತ್ತೆ. ಸೈಜ್ನಲ್ಲಿ ಚಿಕ್ಕವರಾಗಿರ್ತಾರೆ ಅಥವಾ ತೂಕ ಇರಲ್ಲ. ಮೂರರಿಂದ ನಾಲ್ಕು ಕೆ ಜಿ ಇದ್ರೆ ಆರೋಗ್ಯವಾದ ಮಗು ಎಂದರ್ಥ. ಆದ್ರೆ ಇವರ ಮಗ ಒಂದು ಪಾಯಿಂಟ್ ಒಂಬತ್ತು ಕೆ ಜಿ ಇದ್ದ. ಮಗ ಹುಟ್ಟಿ ಹದಿನೈದು ದಿನಗಳ ಕಾಲ ಮಾಳವಿಕಾ ಅವರಿಗೆ ತಮ್ಮ ಮಗನನ್ನೇ ತೋರಿಸ್ಲಿಲ್ಲ.
ಅಲ್ಲಿಗೆ ಸಣ್ಣದೊಂದು ಅನುಮಾನ ಶುರುವಾಗಿತ್ತು. ಮಗು ಇದೆಯೋ ಇಲ್ವೋ ಅದನ್ನಾದ್ರೂ ಹೇಳಿ ಅಂತ ಕಣ್ಣೀರಿಡೋದಕ್ಕೆ ಶುರು ಮಾಡ್ತಾರೆ. ಮಗು ಇದೆ, ಚೆನ್ನಾಗೇ ಇದೆ ಅಂತ ಎಲ್ಲರೂ ಸಮಾಧಾನ ಮಾಡ್ತಾ ಇದ್ರು. ಆದ್ರೆ ಮಗು ತೋರಿಸಿ ಅಂದ್ರೆ ಮಾತ್ರ ಯಾರೊಬ್ರು ತೋರಿಸ್ತಾ ಇರ್ಲಿಲ್ಲ. ಅಲ್ಲಿಗೆ ಮಗು ಸರಿಯಿಲ್ಲ ಅನ್ನೋದು ಗೊತ್ತಿತ್ತು. ಆದ್ರೆ ಏನಾಗಿದೆ ಅಂತ ಯಾರಿಗೂ ಗೊತ್ತಾಗಿರ್ಲಿಲ್ಲ. ಬೆಳೀತಾ ಬೆಳೀತಾ ಸಮಥಿಂಗ್ is wrong ಅನ್ನೋದು ನಮಗ್ ಗೊತ್ತಾಯ್ತು. ಸುಮಾರು ಮೂರರಿಂದ ನಾಲ್ಕು ತಿಂಗಳು ಇರುವಾಗ ಮಗುವಿಗೆ ನಿಮೋನಿಯಾ ಬಂತು. ಅದು ಅಂತಿಂತ ನಿಮೋನಿಯಾ ಅಲ್ಲ, ಇನ್ನಿವನು ಬದುಕೋದೇ ಇಲ್ಲ ಅನ್ನುವಂಥ ಕೆಟ್ಟ ಕಾಯಿಲೆ. ಆದ್ರೆ ಕೊನೆ ಗಳಿಗೆಯಲ್ಲಿ ದೇವ್ರು ಪವಾಡ ಮಾಡ್ದ. ಆತ್ಮೀಯರೇ, ಮಗು ಆದ ದಿನಗಳಲ್ಲಿ ಫೀಡಿಂಗ್ ಮಾಡೋದಕ್ಕೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು. ಯಾಕಂದ್ರೆ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಫೀಡಿಂಗ್ ಮಾಡಬೇಕಾಗಿತ್ತು. ಇನ್ನು ಸುಧಾರಿಸ್ಕೊಳ್ಳೋದಿಕ್ಕೆ ಮಾಳವಿಕಾ ಹಾಗೂ ಅವಿನಾಶ್ಗೆ ನಾಲ್ಕೈದು ವರ್ಷವೇ ಆಗೋಯ್ತು. ಇದನ್ನ ಸುಧಾರಿಸಿಕೊಳ್ಳೋದಿಕ್ಕೆ ಮಾಳವಿಕಾ ಮತ್ತು ಅವಿನಾಶ್ಗೆ ನಾಲ್ಕೈದು ವರ್ಷ ಆಗೋಯ್ತು. ಹೀಗೆ ದಿನಗಳು ಉರುಳ್ತಾ ಇದ್ದಂತೆ ಮೂರ್ಛೆ ರೋಗ ಶುರುವಾಯಿತು. ಅದು ಸಹ ಒಂದೇ ತಿಂಗಳಿಗೆ ಎರಡೆರಡು ಬಾರಿ ಮೂರ್ಛೆ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಯಿತು. ಆದ್ರೆ ಮಾಳವಿಕಾ ದಂಪತಿಗೆ ಇದ್ಯಾವುದರ ಪರಿಚಯ ಇರಲಿಲ್ಲ. ಹೀಗಾಗಿ ಮಗನಿಗೆ ಏನಾಗ್ತಾ ಇತ್ತು ಅನ್ನೋದು ಅಪ್ಪ ಅಮ್ಮನಿಗೆ ಗೊತ್ತೇ ಆಗ್ತಾ ಇರಲಿಲ್ಲ. ದಿನಗಳು ಉರುಳ್ತಾನೆ ಇದ್ವು. ಕೊನೆಗೆ ಮಗನಿಗೆ ನಿಜವಾದ ಸಮಸ್ಯೆ ಏನು ಅಂತ ಗೊತ್ತಾಗೋದಕ್ಕೆ ಹತ್ತು ವರ್ಷ ಆಗೋಯ್ತು. ನೋಡೋದಕ್ಕೆ ಸುಂದರನಾಗಿದ್ದ ನ್ಯೂರಾಲಜಿಸ್ಟ್ ಎಲ್ ನ್ಯೂರಾಲಜಿಸ್ಟ್ ಅಲ್ಲೇ ಎಡವಿದ್ದು. ಹತ್ತಾರು ಆಸ್ಪತ್ರೆ, ಹಲವಾರು ವೈದ್ಯರನ್ನೆಲ್ಲ ತೋರ್ಸಿದ್ರು. ಆದ್ರೆ ಎಲ್ಲೂ ಹೋಪ್ ಸಿಗಲಿಲ್ಲ. ಆದ್ರೆ ಪರಿಚಯ ಇದ್ದ ಡಾಕ್ಟ್ರು ಬಳಿ ಹೋಗ್ತಾರೆ. ಆಗ ಡಾಕ್ಟರ್ ಹೇಳಿದ ಮಾತು ಅವಿನಾಶ್ ದಂಪತಿಯ ಎದೆ ಒಡೆದಂತೆ ಮಾಡಿತ್ತು. ನಿಮ್ಮ ಮಗ ಎಂದಿಗೂ ಮಾತನಾಡಲ್ಲ, ಯಾವುದೋ ಒಂದು ಹಂತದಲ್ಲಿ ಯಾವುದೋ ಒಂದು ಹಂತದಲ್ಲಿ ನಡೆಯೋದಕ್ಕೆ ಶುರು ಮಾಡ್ತಾರೆ, ಈಗ್ಲೇ ಆಗ್ಲೇ ಅಂತ ಹೇಳೋದು ಕಷ್ಟ. ಆದ್ರೆ ನಿಮ್ಮ ಮಗನಿಗೆ ಗಟ್ಟಿಯಾದ ಆಯಸ್ಸಿಲ್ಲ ಅಂತಾರೆ. ಇದಾದ ಕೆಲವೇ ದಿನಗಳಲ್ಲಿ ಎರಡನೇ ಬಾರಿ ನಿಮೋನಿಯಾ ಅಟ್ಯಾಕ್ ಆಗಿತ್ತು. ಅದರ ಪರಿಣಾಮ ಒಂದು ಲಂಗ್ ಕೆಲಸ ಮಾಡೋದನ್ನೇ ನಿಲ್ಲಿಸಿತು. ಕೆಲಸ ಮಾಡ್ತಾ ಇದ್ದ ಮತ್ತೊಂದು ಲಂಗ್ಸ್ ಇನ್ಫೆಕ್ಟ್ ಆಗ್ಬಿಡ್ತು. ಆತ್ಮೀಯರೇ, ಅವಿನಾಶ್ ದಂಪತಿಗೆ ತಮ್ಮ ಮಗ ನಾರ್ಮಲ್ ಆಗಲ್ಲ, ಬೇರೆ ಮಕ್ಕಳ ರೀತಿ ಅವನು ಇರೋದಿಕ್ಕೆ ಆಗಲ್ಲ ಅನ್ನೋದು ಮಗ ಹತ್ತನೇ ಕ್ಲಾಸ್ ಮಗನ ಹತ್ತನೇ ವಯಸ್ಸಲ್ಲಿ ಅರಿವಾಯಿತು. ಆ ಕ್ಷಣವೇ ಹತ್ತಾರು ಯೋಚನೆ ಸುಳಿದಾಡೋದಕ್ಕೆ ಶುರುವಾದ್ವು. ಮುಂದೆ ನಮ್ಮಿಬ್ಬರಿಗೆ ದಿಕ್ಕ್ಯಾರು? ನಮ್ಮ ಅಪ್ಪ ಅಮ್ಮನನ್ನ ನಾವು ನೋಡ್ಕೊಳ್ತಿದೀವಿ, ವಯಸ್ಸಾದಾಗ ನಮ್ಮನ್ನ ನೋಡ್ಕೊಳ್ಳೋರು ಯಾರು? ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಹೋದ್ಮೇಲೆ ಇವರನ್ನ ಯಾರು ನೋಡ್ಕೊಳ್ತಾರೆ ಅನ್ನೋದೇ ಹೆತ್ತವರ ಪಾಲಿಗೆ ದೊಡ್ಡ ಯೋಚನೆ. ಆತ್ಮೀಯರೇ, ನಟಿ ಮಾಳವಿಕಾ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.